ನಮಸ್ಕಾರ ಎಲ್ಲರಿಗೂ. ಇಂದು ನಾವು ಸೇರಿದ್ದೇವೆ ಒಂದು ವಿಶೇಷ ದಿನವನ್ನು ಆಚರಿಸಲು. ಜೂನ್ ಹದಿನಾರು Jashn-e Younus, ಅಂದರೆ ಯೂನುಸ್ ಮಹೋತ್ಸವ. ಇದು ಸಾಮಾನ್ಯ ದಿನವಲ್ಲ, ಇದು ಒಂದು ಪವಿತ್ರ ದಿನಾಂಕ. ಏಕೆಂದರೆ ಈ ದಿನದಲ್ಲಿ ಆತ್ಮೀಯತೆ ಒಂದು ಹೊಸ ತಿರುವು ಪಡೆದುಕೊಂಡಿತು. ಈ ದಿನ ನಾವು ಗೌರವಿಸುತ್ತೇವೆ ಒಬ್ಬ ಅಂತರ್ದೃಷ್ಟಿಯ ಮನುಷ್ಯನನ್ನು, ಅಲ್ಲದೆ ದೈವಿಕ ಬೆಳಕಿನ ಮಾರ್ಗದರ್ಶಿಯನ್ನೂ ಸಹ. ಅವರೇ ಸೂಫಿ ಮಾಸ್ಟರ್ ಸೈಯದಿ ಯೂನುಸ್ ಅಲ್ ಗೋಹರ್. ಅವರ ಕರುಣೆಯ ನೋಟ, ಅವರ ಪ್ರೀತಿ ತುಂಬಿದ ಶಕ್ತಿ ಲಕ್ಷಾಂತರ ಜನರ ಹೃದಯಗಳನ್ನು ಅಲ್ಲಾಹನ ನೂರಿನಿಂದ ಪ್ರಕಾಶ ಮಾಡಿದೆ. ಅವರು ಯಾವುದೇ ಧರ್ಮವನ್ನು ತಿರಸ್ಕರಿಸದೆ ಪ್ರತಿಯೊಬ್ಬ ವ್ಯಕ್ತಿಗೆ ಪ್ರೀತಿಯ ಸಂದೇಶವನ್ನು ಅವರ ಧರ್ಮದ ಭಾಷೆಯಲ್ಲಿಯೇ ನೀಡುತ್ತಿದ್ದಾರೆ. ಸೈಯದಿ ಯೂನುಸ್ ಅಲ್ ಗೋಹರ್ ಅವರು ಮಾನವತೆ ಎಂಬ ದೊಡ್ಡ ಕುಟುಂಬಕ್ಕೆ ಒಬ್ಬ ದಿವ್ಯ ದರ್ಶನೀಯರಾಗಿ ಬಂದು ಹೃದಯ ಮತ್ತು ದೇವರ ನಡುವೆ ಮರೆಯಾದ ಸಂಪರ್ಕವನ್ನು ಪುನಃ ಜಾಗೃತಗೊಳಿಸಿದ್ದಾರೆ. ಈ ಸಂದೇಶವನ್ನು ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ತಲುಪಿಸುತ್ತಿರುವುದು ALRA TV. ಇದು ಸತ್ಯದ ಧ್ವನಿ. ಯಾವುದೇ ಧರ್ಮ, ಪಂಥ, ನಂಬಿಕೆ ಎಂಬ ಎಲ್ಲ ಗಡಿಗಳನ್ನು ಮೀರಿ ನೇರವಾಗಿ ಹೃದಯಗಳನ್ನು ತಲುಪುತ್ತಿದೆ. Jashn-e Younus ಸಂದರ್ಭದಲ್ಲಿ ನಾವು ಪ್ರಾರ್ಥನೆ ಮಾಡೋಣ, ನಮ್ಮ ಆತ್ಮೀಯ ಯಾತ್ರೆಗೆ ಪ್ರಾರಂಭ ನೀಡೋಣ. Zikar-e-Qalb ಎಂಬ ಹೃದಯದ ಧ್ಯಾನವನ್ನು ಪಡೆದುಕೊಂಡು ದೇವರನ್ನು ನಮ್ಮ ಹೃದಯದಲ್ಲಿ ಅನುಭವಿಸೋಣ. ಸೈಯದಿ ಯೂನುಸ್ ಅಲ್ ಗೋಹರ್ ಅವರು ಮಾನವತೆಯ ಪಾಲಿಗೆ ಒಂದು ಅಮೂಲ್ಯ ಉಡುಗೊರೆ. ಹೃದಯಗಳಲ್ಲಿ ಪ್ರೀತಿ, ಶಾಂತಿ ಮತ್ತು ದಿವ್ಯತೆಯನ್ನು ಹರಡಿದ ದೂತನಂತೆ. ಬನ್ನಿ, ಈ ಜೂನ್ ಹದಿನಾರರಂದು ನಾವು ಅವರ ಸೇವೆಗೆ, ಅವರ ಪ್ರೀತಿಗೆ ಮತ್ತು ಅವರ ಸಂದೇಶಕ್ಕೆ ನಮಸ್ಕಾರ ಸಲ್ಲಿಸೋಣ. Jashn-e Younus ಇದು ದೇವರನ್ನು ನೆನಪಿಸುವ ಹೃದಯಗಳ ಉತ್ಸವ. ಎಲ್ಲರಿಗೂ ಧನ್ಯವಾದಗಳು.